ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ನನ್ನ ವಿಡಿಯೋ ಟಮೋಟಕಾಯಿ ಬಜ್ಜಿ ರೊಟ್ಟಿಯೊಂದಿಗೆ ದೋಸೆಯೊಂದಿಗೆಲ್ಲ ತುಂಬ ಚೆನ್ನಾಗಾಗುತ್ತಿದ್ದು. ನಾನು ಈ ಥರ ದೋರ್ಗಾಯಿ ಆಗಿರುವಂಥ ಒಂದು ಐದು ಟೊಮೊಟೊ ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ದಪ್ಪ ಈರುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ಇದು ಖಾರ ಸರಿ ಆಗುತ್ತೆ ಇದಕ್ಕೆ. ಸ್ವಲ್ಪ ಬೆಳ್ಳುಳ್ಳಿ ಬೇಳೆ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎರಡೇ ಎರಡು ಸ್ಪೂನು ಈ ಥರ ಸ್ವಲ್ಪ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಈಗ ಮಾಡುವ ವಿಧಾನ ಹೇಗೆ ನೋಡೋಣ. ನೋಡಿ, ಈಗ ನಾನು ತೋರಿಸಿದ ವಸ್ತು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಬೇಳೆ ಬಿಡಿಸ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಟೊಮೊಟೊ ಕಾಯಿ ಹೀಗೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗೊಂದು ಬಾಣಲಿಲೆ ಎಣ್ಣೆ ಹಚ್ಚಿದ ಒಂಚೂರು ಎಣ್ಣೆ ಸವರಿದ ಬಾಣಲಿಗೆ ಇದನ್ನು ಇಟ್ಟುಬಿಟ್ಟು ಎಲ್ಲ ಹುರ್ಕೋಬೇಕು, ನೀಟಾಗೆ ಹುರ್ಕೋಬೇಕು. ಈಗ ಮೊದಲಿಗೆ ನಾನು ನೋಡಿ ಈ ಥರ ಬಾಣಲೆ ಇಟ್ಟಿದ್ದೀನಿ, ಈ ಈರುಳ್ಳಿ ಹಾಕ್ತೀನಿ. ಒಂದು ಚೂರು ಎಣ್ಣೆ ಸವರ್ಕೊಬೇಕಷ್ಟೇ, ಅದು ತಳ ಹಿಡಿದಿದ್ದಂಗೆ. ಹಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಬೇಳೆ ಬಿಡಿಸ್ಕೊಂಡಿರೋದು. ಹಾಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡೆ. ನೀವು ಇನ್ನೂ ಚೂರು ಖಾರ ಬೇಕು ಅಂದರೆ ಹಾಕ್ಕೋಬೋದು. ನಾನು ಇದು ಖಾರ ಇದೆ ಮೆಣಸಿನ್ಕಾಯಿ, ಒಂದು ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಹಾಕ್ತಿದ್ದಂಗೆ ಇದು ಚೆನ್ನಾಗಿ ಹುರಿ, ಎಲ್ಲ ಸೇರಿ ಹುರಿಬೇಕಿದು. ಟೊಮೊಟೊ ಕಾಯಿ ಆಗಿರೋದ್ರಿಂದ ಇದನ್ನು ಎಲ್ಲ ಸೇರಿ ಹುರಿಬೇಕು. ನೋಡಿ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಒಂದು ಎರಡು ನಿಮಿಷ, ಯಾಕಂದರೆ ಇವೆಲ್ಲ ನಾವು ಹಸಿ ಹಸಿನೇ ತಿನ್ನೋದ್ರಿಂದ ಇದು ತುಂಬ ಬೇಯಬೇಕು ಅಂತ ಇಲ್ಲ. ಇದು ಘಮ ಘಮ ಸುವಾಸನೆ ಬರೋ ಹಾಗೆ ಇದನ್ನು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಇದನ್ನು ಯಾವ್ದ್ಯಾವುದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಇಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಇದು ಇದನ್ನು ನಮ್ಮನೇಲಿ ರೊಟ್ಟಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿ, ದೋಸೆ, ಚಪಾತಿ ಜೊತೆ ಮಾಡ್ಕೊಬೋದು, ಅನ್ನದ ಜೊತೆನೂ ಸೇರಿಸ್ಕೋಬೋದು. ನೋಡಿ, ಇನ್ನೂ ಒಂದೆರಡು ನಿಮಿಷ ಆಗಬೇಕಿದು. ನೋಡಿ, ಇದು ಚೆನ್ನಾಗೆ ಹದವಾಗಿ ಎಲ್ಲ ಬೇಯ್ತಿದು ಇದರೊಳಗೆ. ನೋಡಿ, ಈರುಳ್ಳಿನೂ ಎಷ್ಟು ಈ ಥರ ಸುವಾಸನೆ ಬರೋ ಹಾಗೆ ಎಲ್ಲ ಬೆಂದಿದೆ. ಮತ್ತು ಟೊಮೊಟೊ ಕಾಯಿ ಎಲ್ಲ ಹೀಗೆ ಉಬ್ಬ ಉಬ್ಬಬೇಕು ಅದೆಲ್ಲ ಹುರಿದಾಗ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಇದು ಸ್ವಲ್ಪ ಬಾಡಿಸ್ಕೊಂಡ್ಬಿಡೋಣ. ಎಲ್ಲ ತೊಳೆದು ಇಟ್ಕೋಬೇಕು ನೀಟಾಗಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಬಿಡ್ತೀನಿ. ಹಾಗೆ ಮೊಸರು ಕೂಡ ಸೇರಿಸ್ಬಿಡ್ತೀನಿ ಇದಕ್ಕೆ. ಎಲ್ಲ ಬೆಚ್ಚಗೆ ಎಲ್ಲ ಇದರಲ್ಲೇ ಹುರುತಾಯ್ತಲ್ಲ. ಈಗ ಒಂದು ಎರಡು ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಗ್ರೈಂಡರಿಗೆ ಹಾಕ್ಕೊಂಡು ಟೊಮೊಟೊ ಕಾಯಿ ಬಜ್ಜಿ ರೆಡಿ ಆಗುತ್ತೆ. ನೋಡಿ ವೀಕ್ಷಕರೇ, ಮೊಸರು ಬಜ್ಜಿ ರೆಡಿ ಆಯಿತು. ಹೀಗೆ ಸ್ವಲ್ಪ ಭಾರಿ ನೈಸ್ ಮಾಡಬಾರ್ದು, ಸ್ವಲ್ಪ ಹೀಗೆ ಸಿಗೋ ಹಾಗೆ ಮೊಸರು ಬಜ್ಜಿ ರೆಡಿ ಆಯಿತು. ಹಾಗೆ ಇಲ್ಲಿ ಕಾವಲಿ ಮೇಲೆ ರೊಟ್ಟಿ ಮಾಡೋಕ್ಕೆ ಹಾಕಿದ್ದೀವಿ. ಈ ದಿನ ರೊಟ್ಟಿ ಟೊಮೊಟೊ ಕಾಯಿ ಮೊಸರು ಬಜ್ಜಿ. ನೋಡಿ ವೀಕ್ಷಕರೇ, ಈ ದಿನ ರೊಟ್ಟಿ ಹಾಗೂ ಟೊಮೊಟೊ ಕಾಯಿ ಬಜ್ಜಿ ತುಂಬ ರುಚಿ ಇದೆ. ಟೊಮೊಟೊ ಕಾಯಿ ಬಜ್ಜಿ ಈಗೆಲ್ಲ ಹಣ್ಣು ಬರ್ಬೇಕಾದ್ರೆ ಕಾಯಿ ಬಂದಿರ್ತಲ್ಲ, ಅದನ್ನು ತೊಗೊಂಡಿಟ್ಕೊಂಡು ಮಾಡ್ಕೊಂಡ್ರಾಯ್ತು. ನೋಡಿದ್ರಲ್ಲ, ನನ್ನ ಈ ಟೊಮೊಟೊ ಕಾಯಿ ಬಜ್ಜಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.